ಟೌನ್ ಪ್ಲಾನಿಂಗ್ ಅಲ್ಲಿ ಮೆಂಬರ್ ಆಗಬೇಕು ಅಂದ್ರೆ ದೊಡ್ಡ ದೊಡ್ಡ ಕುಟುಂಬಗಳವ್ರು ಆಗಿರ್ಬೇಕು. ದೊಡ್ಡ ರಿಯಲ್ ಎಸ್ಟೇಟು, ಆಗರ್ಭ ಶ್ರೀಮಂತರ ಕೂರ್ತಿದ್ದ ಹುದ್ದೆಗಳಲ್ಲಿ ನಾನು ಬಡವ್ರನ್ನ ಕೂರಿಸಿದ್ದೀನಿ. ಇದಕ್ಕಿಂತ ನಿದರ್ಶನ ಬೇಕಾ ನಾನು ಬಡವ್ರ ಪರ ಅನ್ನೋದಕ್ಕೆ? ನನ್ನಂಥ ಎಮ್ ಎಲ್ ಎಗಳು ಒಂದು ನೂರು ಇನ್ನೂರು ಜನ ಬಂದರೆ ಸರಿ ಹೋಗ್ಬಿಡುತ್ತೆ ಅಂತ ನನ್ನ ಅಭಿಪ್ರಾಯ.
ತುಂಬ ಆದ್ರೆ
ಇವತ್ತು ಕೇತನಹಳ್ಳಿ, ಆನೆಮಡುಗು, ಕೊತ್ತೂರು, ಈಗ ಸಾಧನಹಳ್ಳಿಗೆ ಹೋಗ್ತಾ ಇದ್ದೀವಿ.
ಸಮಸ್ಯೆ
ಇಲ್ಲಿ ಬೇಸಿಕಲಿ ತುಂಬ ಜನ ಕೇತನಹಳ್ಳಿಯಲ್ಲಿ ಸೈಟ್ಗಳು ಕೊಡಿಸಿ, ಮನೆಗಳು ಕೊಡಿಸಿ, ಮತ್ತು ಅಲ್ಲಿ ತುಂಬ ಜನ ಒಂದು ಐವತ್ತಕ್ಕೂ ಹೆಚ್ಚು ಜನಕ್ಕೆ ಪೆನ್ಷನ್ನೇ ಬರ್ತಿಲ್ಲ, ಕೆಲವ್ರಿಗೆ ಆಧಾರ್ ಕಾರ್ಡೇ ಇಲ್ಲ, ಕೆಲವ್ರಿಗೆ ರೇಷನ್ನೇ ಬರ್ತಿಲ್ಲ. ಅದನ್ನೆಲ್ಲ ಸಾಲ್ವ್ ಮಾಡಿದ್ವಿ. ಮತ್ತು ಕಾರ್ಡಲ್ಲಿ ಆರು ಜನ ಇರ್ತಾರೆ, ಒಬ್ರಿಗೆ ಮಾತ್ರ ಅಕ್ಕಿ ಬರ್ತಿದೆ. ಯಾಕೆ ಅಂತ ವಿಚಾರಿಸದೆ ಅದು ತಂಬ್ ಇಂಪ್ರೆಷನ್ ಪ್ರಾಬ್ಲಮ್, ಅದು ಸರಿ ಮಾಡ್ತಿದ್ವಿ. ಇನ್ನು ಈ ಊರಿಗೆ, ಈ ಹಿಂದಿನ ಊರಿಗೆ ಆನೆ ಮಾಡೋಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಅನುದಾನ ಮಾತು ಕೊಟ್ಟಿದ್ದೀನಿ, ನಮ್ಮ ಮುಖಂಡರು ಮಾಡ್ತಾರೆ. ಮತ್ತು ಈ ಊರಿಗೆ ವಾಟರ್ ಫಿಲ್ಟ್ರು ಮತ್ತು ಬಸ್ ಸ್ಟಾಪ್ ಕೇಳಿದರೆ ಅವೆರಡೂ ಹಾಕ್ತಾ ಇದ್ದೀವಿ. ಮತ್ತು ಇದಕ್ಕೆ ಇಪ್ಪತ್ತು ಲಕ್ಷ ಹಾಕಿ ಅಂಗನವಾಡಿ ಹಾಕಿದ್ದೀನಿ. ಇವತ್ತು ಅದು ಗುದ್ಲಿ ಪೂಜೆನೂ ಮಾಡಿದೆ. ಕೇತನಹಳ್ಳಿಯಲ್ಲಿ ಇವತ್ತಿಗೆ ಎಂಟು ಹಳ್ಳಿ ಮುಗಿಯುತ್ತೆ, ಇದು ಒಂಬತ್ತನೇ ಹಳ್ಳಿಗೆ ಹೋಗ್ತಾ ಇದ್ದೀವಿ ಸರ್.
ಸರ್, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ದಲಿತ ಕಾಲೋನಿಗೆ ಹೋದ್ರು ನಿಮ್ಮನ್ನ ತುಂಬಾ ಪ್ರೀತಿಪೂರ್ವಕವಾಗಿ ಒಂದು ಹೂವಿನ ಸುರಿಮಳೆನೇ ಸುರಿಸ್ಬಿಟ್ಟು ಇಲ್ಲಿನ ದಲಿತ ಬರಮಾಡ್ಕೊಂತಾರೆ, ಏನ್ ಹೇಳ್ತೀರಿ?
ಸರ್, ನನಗೆ ನನಗೆ ನಾನು ಒಂದು ನಾನು ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತ. ನಾನು ನನಗೆ ಎಸ್ ಸಿ ಎಸ್ ಟಿಯವರು ಅಭಿವೃದ್ಧಿ ಆಗಬೇಕು ಅನ್ನೋದಷ್ಟೇ ಅಜೆಂಡಾ. ಅವ್ ನಿಜವಾದ ಬಡತನ ಅಲ್ಲಿದೆ, ಅವ್ರ ಕಷ್ಟ ಇದೆ. ಪ್ರತಿ ಕಾಲೋನಿಯೊಳಕ್ಕೂ ಪ್ರತಿ ಇದೊಳಕ್ಕೂ ಹೋಗಿ ಅವ್ರ ಕಷ್ಟ ಕೇಳ್ತೀನಿ, ಅವ್ರ ಜೊತೆ ಬೆರೀತಿದ್ದೀನಿ. ಅವರ ಭವಿಷ್ಯ ನಾನು ಅಷ್ಟು ಮಾತ್ರ ಹೇಳಬಲ್ಲೆ. ಅವ್ರನ್ನ ಅಭಿವೃದ್ಧಿ ಮಾಡಿ ಎಲ್ಲ ನೋಡಿ, ಎಷ್ಟೋ ಹಳ್ಳಿಗಳಲ್ಲಿ ಎಸ್ ಸಿ ಎಸ್ ಟಿಗೆ ಸ್ಮಶಾನದ ಜಾಗ ಇಲ್ಲ. ಯಾಕೆ ಎಪ್ಪತ್ತೈದು ವರ್ಷದಲ್ಲಿ ಕೊಡೋಕ್ಕಾಗ್ಲಿಲ್ವ ನಮ್ಮ ಕೈಯಲ್ಲಿ? ಈಗ ನಾನು ಬಂದೇ ಒಂದು ಎರಡು ಎಕರೆ ಮಾಡಿ ಆರ್ಡರ್ ಮಾಡಿಸ್ಬೇಕಾ? ಇಚ್ಛಾಶಕ್ತಿ ಇದ್ದರೆ ಮಾಡ್ಬೋದು. ನಾನು ಅವ್ರ ಜೊತೆ ಇರ್ತೀನಿ, ಅವ್ರ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀನಿ.
ಸ್ವಾತಂತ್ರ್ಯ ಬಂದು
ಸರ್, ನೀವು ಹೇಳ್ತೀರಿ ಎಸ್ ಸಿ ಎಸ್ ಟಿ ನಮಗೆ ಬೇಕು ಅಂತ, ಬಟ್ ಬೇರೆ ಸಮುದಾಯದವ್ರು ಓಟ್ ಹಾಕಿಲ್ವಾ ಅಂತ ಜನಸಾಮಾನ್ಯರ ಮಾತು.
ಅಲ್ಲ, ಅವರು ನಾನು ಹಂಗೆ ಮಾತಾಡ್ತಿಲ್ಲ. ನಾನು ಎಲ್ಲ ಸಮುದಾಯದ ಹುಡುಗ. ಎಸ್ ಸಿ ಎಸ್ ಟಿ ಮೇಲೆ ನನಗೆ ಪ್ರೀತಿ ಜಾಸ್ತಿ, ಅಭಿಮಾನ ಜಾಸ್ತಿ. ಯಾಕೆಂದರೆ ಅವರಿಗೆ ಒಂದು ಎಮ್ ಎಲ್ ಎ ಅವಶ್ಯಕತೆ ಜಾಸ್ತಿ ಇದೆ, ಅವರಿಗೆ ಎಮ್ ಎಲ್ ಎ ಅವಶ್ಯಕತೆ ಜಾಸ್ತಿ ಇದೆ. ನಾನು ಎಲ್ಲ ಸಮುದಾಯದ ಹುಡುಗ, ಒಂದ್ಸಲ ಎಮ್ ಎಲ್ ಎ ಆದಮೇಲೆ. ಆದರೆ ನನಗೆ ಎಸ್ ಸಿ ಎಸ್ ಟಿ ಸಮುದಾಯದ ಮೇಲೆ ಪ್ರೀತಿ ಜಾಸ್ತಿ. ಇದರಲ್ಲಿ ಯಾವುದೇ ಇದಿಲ್ಲ. ನಾನು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ನನ್ನ ಪ್ರೀತಿ ಜಾಸ್ತಿ ಇದೆ, ಇರುತ್ತೆ ಕೂಡ.
ಸರ್, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಕಳೆದರೂ ಕೂಡ ಸಮಾಜದಲ್ಲಿ ದಲಿತ ಸಮುದಾಯದವರು ಇನ್ನೂ ಅವಮಾನಗಳನ್ನ ಎದುರಿಸುವಂತಾಗಿದೆ. ಆದ್ರೆ
ನನ್ನಂಥ ಎಮ್ ಎಲ್ ಎಗಳು ಒಂದು ನೂರು ಇನ್ನೂರು ಜನ ಬಂದರೆ ಸರಿ ಹೋಗ್ಬಿಡುತ್ತೆ ಅಂತ ನನ್ನ ಅಭಿಪ್ರಾಯ. ಆದಷ್ಟು ಬೇಗ ನನ್ನಂಥ ಎಮ್ ಎಲ್ ಎಗಳು ಒಂದು ನೂರು ಇನ್ನೂರು ಜನ ಎಲೆಕ್ಟ್ ಆಗಲಿ, ಎಸ್ ಸಿ ಎಸ್ ಟಿ ಸಮುದಾಯನ ಮುಖ್ಯವಾಹಿನಿಗೆ ತರಲಿ ಅಂತ ಬಯಸ್ತೇನೆ.
ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕಾಂಗ್ರೆಸ್ ಕಚೇರಿಯಲ್ಲಿ ಕಸ ಗುಡಿಸ್ತಿದ್ದ ಅಮೀಮ್ ಅನ್ನೋ ಹುಡುಗನ್ನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಆಯ್ಕೆ ಮಾಡಿರೋದಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಎಸ್, ಅದೊಂದು ತಾವು ಗಮನಿಸಿ. ನಗರಾಭಿವೃದ್ಧಿ ಪ್ರಾಧಿಕಾರಣ ಟೌನ್ ಪ್ಲಾನಿಂಗ್ ಅಲ್ಲಿ ಮೆಂಬರ್ ಆಗಬೇಕು ಅಂದ್ರೆ ದೊಡ್ಡ ದೊಡ್ಡ ಕುಟುಂಬಗಳವ್ರು ಆಗಿರ್ಬೇಕು. ನಾನಂತ ಟೌನ್ ಪ್ಲಾನಿಂಗ್ ಅಲ್ಲಿ ಇಬ್ಬರನ್ನ ಎಸ್ ಸಿ ಸಮುದಾಯದವ್ರನ್ನ ಮಾಡಿದ್ದೀನಿ, ಒಬ್ಬರನ್ನ ಕಸ ಗುಡಿಸೋ ಹುಡುಗನ್ ಮಾಡಿದ್ದೀನಿ. ಇವತ್ತು ನಾನು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮ ಕಸ ಗುಡಿಸ್ತಿದ್ದ ಅಮೀಮ್ ಅನ್ನೋ ಹುಡುಗನ್ನ, ಅವ್ರ ತಂದೆ ಮೂಟೆ ಹೊರ್ತಾರೆ, ಅವ್ರ ಮಗನ್ನ ನಾನು ಮೆಂಬರ್ ಮಾಡಿದ್ದೀನಿ, ಎಸ್ ಸಿ ಸಮುದಾಯದವ್ರನ್ನ ಮೆಂಬರ್ ಮಾಡಿದ್ದೀನಿ. ಹೇಳಿ, ಅಂಥ ಹುದ್ದೆಗಳಲ್ಲಿ ಯಾರೂ ದೊಡ್ಡ ದೊಡ್ಡ ರಿಯಲ್ ಎಸ್ಟೇಟು ಆಗರ್ಭ ಶ್ರೀಮಂತರ ಕೂರ್ತಿದ್ದ ಹುದ್ದೆಗಳಲ್ಲಿ ನಾನು ಬಡವ್ರನ್ನ ಕೂರಿಸಿದ್ದೀನಿ. ಇದಕ್ಕಿಂತ ನಿದರ್ಶನ ಬೇಕಾ ನಾನು ಬಡವ್ರ ಪರ ಅನ್ನೋದಕ್ಕೆ?
ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಸರ್ ಪಕ್ಷಾತೀತವಾಗಿ ಆ ಹುಡುಗನಿಗೆ.
ಇಲ್ಲ, ನನಗೆ ಇದ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಪಕ್ಷ ನಿಷ್ಠರಿಗೆ ಮನ್ನಣೆ ಕೊಡ ಮನ್ನಣೆ ಕೊಡ್ತಿದ್ಯಾ, ಇದೇ ಥರ ಮುಂದುವರ್ಸ್ಕೊಂಡು ಹೋಗುವಂತ ಅವರು ಸಹ ನನಗೆ ಮನ್ನಣೆ ಕೊಟ್ಟಿದ್ದಾರೆ.
ಚ- ಚ- ಕ್ಷೇತ್ರದ ಜನತೆಗೆ ಏನು ಭರವಸೆ ಕೊಡ್ತೀರಿ ಸರ್?
Thank ನಾನು ಕ್ಷೇತ್ರದ ಜನತೆ ಪರವಾಗಿರ್ತೀನಿ. ಮತ್ತೊಮ್ಮೆ ನಾನೆಲ್ರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಕ್ಯಾಬಿನೆಟ್ ರೀಶಫಲ್ ಆಗ್ತಿದೆ. ನಾನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೀನಿ, ನನಗೆ ಮಿನಿಸ್ಟರ್ ಆಗುವ ಯಾವುದೇ ಆಸಕ್ತಿ ಇಲ್ಲ. ನಮ್ಮ ಸಚಿವರಿದ್ದಾರೆ, ಸುಬ್ಬಾರೆಡ್ಡಿ ಸಾಹೇಬರಿದ್ದಾರೆ, ಅವ್ರಿಗೆ ಬಿಟ್ಟಿದ್ದು. ನಾನು ಎಮ್ ಎಲ್ ಎ ಆಗಿ ನಾನು ಒಳ್ಳೆ ಕೆಲಸ ಮಾಡ್ತೀನಿ. ನನಗಿನ್ನೂ ಮಿನಿಸ್ಟರ್ ಆಗುವಷ್ಟು ಅರ್ಹತೆ ಈಗಿನ ಬಂದಿಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ.